ನಾನು ಈ ದಿನ ಜೋಗಿಯವರ ಒಂದಾನೊಂದು ಊರಲ್ಲಿ ಅನ್ನುವಂತಹ ಒಂದು ಕೃತಿಯನ್ನು ಪರಿಚಯ ಮಾಡಿಕೊಡುವುದಕ್ಕೆ ಇಷ್ಟಪಡ್ತೀನಿ. ಈ ಕೃತಿ ತುಂಬ ವರ್ಷಗಳ ಹಿಂದೆ ನಾನು ಈ ಕೃತಿಯನ್ನು ತೆಗೆದುಕೊಂಡಿದ್ದೆ. ಇದರ ಮೊದಲನೇ ಮುದ್ರಣ 2018 ಜನವರಿಯಲ್ಲಿ ಆಗಿರುವಂಥದ್ದು. ಈಗ ನನ್ನ ಹತ್ರ ಇರುವಂಥದ್ದು ನಾಲ್ಕನೇ ಮುದ್ರಣವನ್ನು ಕಂಡಿರುವಂತಹ ಕೃತಿ. 2023ಕ್ಕೆ ನಾಲ್ಕನೇ ಮುದ್ರಣವನ್ನು ಈ ಕೃತಿ ಇದೆ. ಆ್ಯಕ್ಚುಲಿ ಒಂದಾನೊಂದು ಊರಲ್ಲಿ ಅನ್ನುವಂತಹ ಶೀರ್ಷಿಕೆಯಿಂದ ಇರುವಂತಹ ಈ ಕೃತಿ ಮುಲ್ಲಾ ನಸ್ರುದ್ದೀನನ ಪ್ರಸಂಗಗಳ ಮರುರೂಪ ಅಂತ ಹೇಳಿ ಸಬ್ ಟೈಟಲನ್ನು ಹೊಂದಿದೆ. ಇದರ ಒಳಗಡೆ ಮೊದಲ ಓದಿಗೆ 100 ಕತೆಗಳು ಅಂತ ಹೇಳಿ ನಸ್ರುದ್ದೀನನ 100 ಕತೆಗಳನ್ನು ಇಲ್ಲಿ ಭಾಳ ಪುಟ್ಟ ಪುಟ್ಟ ಕತೆಗಳನ್ನು ಇಲ್ಲಿ ನಮಗೆ ಓದುವುದಕ್ಕೆ ಕೊಟ್ಟಿದ್ದಾರೆ ಜೋಗಿಯವರು. ಈ ಕೃತಿಯ ವಿಶೇಷತೆ ಏನಪ್ಪ ಅಂತಂದರೆ ಬಹಳ ಚಿಕ್ಕದಾಗಿರುವಂಥದ್ದು ಒಂದು. ಇದರ ರೂಪ ನಮಗೆ ಕೈಲಿ ಇಟ್ಕೊಂಡು ಪ್ರಯಾಣದ ಸಂದರ್ಭಗಳಲ್ಲಿ ಓದಿ ಮನಸ್ಸನ್ನು ಖುಷಿ ಪಡಿಸುವಂತಹ ಕತೆಗಳು ಇದರೊಳಗಡೆ ಇದೆ. ನಸ್ರುದ್ದೀನ್ ಅನ್ನುವಂತಹ ಒಬ್ಬ ತತ್ವಜ್ಞಾನಿ, ಹಾಸ್ಯಗಾರ, ಬುದ್ಧಿವಂತ, ದಡ್ಡ, ಹುಂಬ, ಹೀಗೆ ವಿವಿಧ ಮುಖಗಳನ್ನು ಒಳಗೊಂಡಿರುವಂತಹ ಮುಲ್ಲಾ ನಸ್ರುದ್ದೀನ್ 13ನೇ ಶತಮಾನದಲ್ಲಿ ಟರ್ಕಿ ದೇಶದ ಒಂದು ಹಳ್ಳಿಯಲ್ಲಿ ಬದುಕಿದ್ದ ಅಂತ ಹೇಳಿ ಅವರು ಹೇಳ್ತಾರೆ. ಆತನ ವಿಚಾರಗಳು ಕೂಡ ಬಹಳ ಜನರಿಗೆ ಪ್ರಭಾವನ ಬೀರ್ತಾ ಇತ್ತು. ವಿದ್ವಾಂಸರ ವ್ಯಕ್ತಿತ್ವದ ಮೇಲೆಲ್ಲ ಪ್ರಭಾವ ಬೀರ್ತಾ ಇತ್ತು ಅದು ಸಮಾಜದ ಮೇಲೆ. ಆ ಕಾರಣಕ್ಕಾಗಿ ಆತ ಸಾಹಿತ್ಯ ಲೋಕದಲ್ಲಿ ಹೀಗೆ ಕನ್ನಡ ಭಾಷೆಗೂ ಕೂಡ ಹರಿದುಕೊಂಡು ಬಂದಿದ್ದಾನೆ ನಸ್ರುದ್ದೀನ್. ಇಲ್ಲಿರುವ 100 ಕತೆಗಳು ಅತಿ ಸಣ್ಣ ಸಣ್ಣ ಕತೆಗಳು, ಸಣ್ಣ ಕತೆಗಳಲ್ಲಿ ಅತಿ ಸಣ್ಣ ಕತೆಗಳು ಅನ್ನುವಂತಹ ರೂಪವನ್ನು ಪಡ್ಕೊಂಡಿರುವಂಥದ್ದು. ಈ 100 ಕತೆಗಳಲ್ಲಿ ಹಾಸ್ಯ ಇದೆ, ವಿಡಂಬನೆ ಇದೆ, ವಿಚಾರ ಇದೆ, ವ್ಯಂಗ್ಯ ಇದೆ. ಈ ರೀತಿ ವಿವಿಧ ಮುಖಗಳಲ್ಲಿ ನಸ್ರುದ್ದೀನ್, ಈ ವಿವಿಧ ಮುಖಗಳಲ್ಲಿ ವಿವಿಧ ಪಾತ್ರಗಳಲ್ಲಿ ನಸ್ರುದ್ದೀನ್ ಈ ಕೃತಿಯ ಒಳಗಡೆ ಕಾಣಿಸ್ಕೊಳ್ತಾನೆ. ಕೆಲವು ಕತೆಗಳು ನಮಗೆ ನಗು ತರಿಸುತ್ತೆ, ಕೆಲವು ಕತೆಗಳು ನಗುವಿನ ಜೊತೆಗೆ ವಿಚಾರವನ್ನು ಕೂಡ ಕೊಡ್ತಾ ಬಂದಿರುವಂಥದ್ದನ್ನು ನಾವು ಗಮನಿಸಬಹುದು. ಆತನನ್ನ ನಸ್ರುದ್ದೀನನ್ನ ಬಹುರೂಪಿ, ಬಹುಮುಖ ವ್ಯಕ್ತಿತ್ವದವನು ಈ ಕತೆ ಒಳಗಡೆ ಅಂತ ಹೇಳಿ ಗುರುತಿಸ್ತಾರೆ. ಹಲವು ಥರದ ಪಾತ್ರಗಳಲ್ಲಿ ನಸ್ರುದ್ದೀನ್ ಕಾಣಿಸ್ಕೊಳ್ತಾ ಇದ್ದಾನೆ ಇಲ್ಲಿ.
ಹಾಗಾಗಿಯೇ ಅವನ ಕತೆ ನಮಗೂ ಕೂಡ ಪ್ರಸ್ತುತವಾಗಿದೆ, ಆತನ ಕತೆ ನಮ್ಮ ಕಥೆಯೂ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದಕ್ಕೊಂದು ಜೋಗಿಯವರು ಆರಂಭದ ಬರಹದ ಶೀರ್ಷಿಕೆಯಲ್ಲಿ ಈ ಕೃತಿಯನ್ನು ಪರಿಚಯ ಮಾಡಿಕೊಡುವಾಗ ಅವರೊಂದು ಶೀರ್ಷಿಕೆಯನ್ನು ಹಾಕಿದ್ದಾರೆ, ಮುಲ್ಲಾ ನಸ್ರುದ್ದೀನ್ ಎಂಬ ನಮ್ಮೊಳಗಿನ ವಿಶ್ವಮಾನವ ಅನ್ನುವಂತಹ ಶೀರ್ಷಿಕೆಯನ್ನು ಅವರು ಸೂಚಿಸ್ತಾರೆ. ಆತನ ಕತೆಗಳಲ್ಲಿ ಎಷ್ಟು ವಿಚಾರವಂತಿಕೆ ಇದೆ ಅನ್ನುವಂಥದ್ದು ನಾನು ಕೆಲವು ಕತೆಗಳನ್ನು ಓದಿ ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ. ಒಂದು ಕತೆ ಹೀಗಿದೆ. ಆರಂಭದಲ್ಲಿ ಈ ಕಥೆಯನ್ನು ಜೋಗಿಯವರು ಪರಿಚಯ ಮಾಡಿಕೊಟ್ಟಿದ್ದಾರೆ, ಓದುಗರಿಗೆ ಪರಿಚಯಿಸಿದ್ದಾರೆ. ಒಮ್ಮೆ ನಸ್ರುದ್ದೀನ್ ರಾಜನಿಗೆ ಹೇಳುತ್ತಾನೆ, ಮಹಾರಾಜ, ಈ ಕಾನೂನು ಕಟ್ಟಲೆಗಳಿಂದ ಜನರಿಗೆ ಏನೂ ಪ್ರಯೋಜನ ಆಗುವುದಿಲ್ಲ. ಒಳಗಿನ ಸತ್ಯ ಬೇರೆಯೇ ಇರುತ್ತದೆ. ಅದನ್ನು ಪರೀಕ್ಷೆ ಮಾಡಲು ರಾಜ ತೀರ್ಮಾನಿಸುತ್ತಾನೆ. ಅವನೊಂದು ಪ್ರಕಟಣೆ ಹೊರಡಿಸುತ್ತಾನೆ. ನಮ್ಮ ರಾಜ್ಯದ ಒಳಗೆ ಕಾಲಿಡುವ ಎಲ್ಲರನ್ನೂ ಪ್ರಶ್ನಿಸಲಾಗುತ್ತದೆ. ಸತ್ಯ ಹೇಳುವವರನ್ನು ಬಿಟ್ಟು ಕಳಿಸುತ್ತೇವೆ, ಸುಳ್ಳು ಹೇಳುವವರನ್ನು ಗಲ್ಲಿಗೆ ಏರಿಸಲಾಗುತ್ತದೆ. ನಸ್ರುದ್ದೀನ್ ಮೊದಲು ಒಳಗೆ ಕಾಲಿಡುತ್ತಾನೆ. ಅವನನ್ನು ಅಧಿಕಾರಿಗಳು ಪ್ರಶ್ನೆ ಕೇಳುತ್ತಾರೆ, ಎಲ್ಲಿಗೆ ಹೋಗುತ್ತಿದ್ದೀಯಾ? ನಸ್ರುದ್ದೀನ್ ಹೇಳುತ್ತಾನೆ, ಗಲ್ಲಿಗೇರಲಿಕ್ಕೆ. ಸುಳ್ಳು ಅನ್ನುತ್ತಾರೆ ಅಧಿಕಾರಿಗಳು. ಹಾಗಿದ್ದರೆ ನನ್ನನ್ನು ಗಲ್ಲಿಗೇರಿಸಿ. ನಿಮ್ಮ ಕಾನೂನಿನ ಪ್ರಕಾರ ಸುಳ್ಳು ಹೇಳಿದವರನ್ನು ಗಲ್ಲಿಗೇರಿಸುತ್ತೀರಲ್ಲ, ನಿನ್ನನ್ನು ಗಲ್ಲಿಗೇರಿಸಿದರೆ ನೀನು ಹೇಳಿದ್ದೂ ನಿಜವಾಗುತ್ತದೆ. ಹಾಗಾದರೆ ಬಿಟ್ಟು ಕಳುಹಿಸಿ. ಬಿಟ್ಟು ಕಳಿಸಿದರೆ ನೀನು ಹೇಳಿದ್ದು ಸುಳ್ಳಾಗುತ್ತದೆ. ಸತ್ಯ ಅಂದರೆ ಇದೇ ಅನ್ನುತ್ತಾನೆ ನಸ್ರುದ್ದೀನ್. ಅದು ಮಾತಿಗೆ ಸಿಗುವಂಥದ್ದಲ್ಲ, ಅದರ ಒಳವರ್ಮ ಬೇರೆಯೇ ಇರುತ್ತದೆ. ಸತ್ಯವನ್ನ ಕುರಿತು ಈ ಕತೆ, ಬಹಳ ಪುಟ್ಟದಾದಂತಹ ಈ ಕತೆ, ಸತ್ಯ ಯಾವುದು, ಸತ್ಯದ ಮುಖ ಯಾವುದು ಅನ್ನುವಂತಹ ಯೋಚನೆ ನಮಗೆಲ್ಲ ಕಾಡ್ತಾ ಇರುತ್ತೆ. ಅದಕ್ಕೆ ಈ ಕತೆ ನಮಗೆ ಸಮಾಧಾನವನ್ನು ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತೊಂದು ಕತೆ ನನಗೆ ಇಷ್ಟವಾದಂತಹ ಈ ಕೃತಿಯೊಳಗಿರುವ 18ನೇ ಕತೆ ಬಹಳ ನನಗೆ ಇಷ್ಟವಾಗಿರುವಂಥದ್ದು. ಒಬ್ಬ ಶ್ರೀಮಂತ ಸದಾ ಜೋಲು ಮೊರೆ ಹಾಕಿಕೊಂಡಿರುತ್ತಿದ್ದ. ಅವನಿಗೆ ಯಾವುದೂ ಕೂಡ ಸಂತೋಷ ಕೊಡುತ್ತಿರಲಿಲ್ಲ. ಅವನೊಮ್ಮೆ ರಸ್ತೆಯಲ್ಲಿ ನಸ್ರುದ್ದೀನನನ್ನು ಭೇಟಿಯಾದ. ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ, ಯಾವುದಕ್ಕೂ ಕೊರತೆ ಇಲ್ಲ, ಆದರೆ ಸಂತೋಷ ಮಾತ್ರ ಇಲ್ಲ. ಖುಷಿ ಸಿಗುತ್ತೇನೋ ಅಂತ ಊರೂರು ಸುತ್ತಿದೆ, ಆದರೆ ಪ್ರಯೋಜನವಾಗಲಿಲ್ಲ ಅಂತ ಗೋಳು ಹೇಳಿಕೊಳ್ಳತೊಡಗಿದ.
ಅವನು ಮಾತು ಮುಗಿಸುವ ಮುಂಚೆಯೇ ನಸ್ರುದ್ದೀನ್ ಅವನ ಕೈಲಿರುವ ದುಡ್ಡಿನ ಚೀಲ ಎತ್ತಿಕೊಂಡು ಓಡತೊಡಗಿದ. ಗಾಬರಿ ಬಿದ್ದ ಶ್ರೀಮಂತ ನಸ್ರುದ್ದೀನನ್ನು ಹಿಂಬಾಲಿಸಿದ. ನಸ್ರುದ್ದೀನ್ ಸುಮಾರು ದೂರ ಓಡಿ ಒಂದು ತಿರುವಿನಲ್ಲಿ ಆ ದುಡ್ಡಿನ ಚೀಲವನ್ನು ರಸ್ತೆಯ ಮಧ್ಯೆ ಇಟ್ಟು ಒಂದು ಮರದ ಹಿಂದೆ ಅವಿತು ಕೂತ. ಅಟ್ಟಿಸಿಕೊಂಡು ಬಂದ ಶ್ರೀಮಂತ ರಸ್ತೆ ಮಧ್ಯೆ ತನ್ನ ಚೀಲ ಕಾಣಿಸಿ ಓಡೋಡಿ ಬಂದು ಅದನ್ನೆತ್ತಿಕೊಂಡ. ಒಳಗೆ ಹಣವಿದೆಯೇ ಅಂತ ನೋಡಿದ. ಹಣ ಹಾಗೆಯೇ ಇದ್ದದ್ದು ನೋಡಿ ಸಂತೋಷದಿಂದ ಕುಪ್ಪಳಿಸತೊಡಗಿದ. ನಸ್ರುದ್ದೀನ್ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡ, ಮನುಷ್ಯ ಸಂತೋಷವಾಗಿರಬೇಕು ಅಂದರೆ ಇದ್ದಿದ್ದು ಕಳ್ಕೋಬೇಕು, ಕಳ್ಕೊಂಡಿದ್ದು ಸಿಗಬೇಕು. ಮನುಷ್ಯ ಸಂತೋಷವಾಗಿರಬೇಕು ಅಂದರೆ ಇದ್ದಿದ್ದು ಕಳ್ಕೋಬೇಕು, ಕಳ್ಕೊಂಡಿದ್ದು ಸಿಗಬೇಕು ಅಂತ ಬಹಳ ಅರ್ಥವಿರುವ ಒಂದು ಒಳ ಅರ್ಥವಿರುವಂತಹ ಕತೆ ಇದು. ಈ ರೀತಿ ಒಳ ಅರ್ಥಗಳು ನಮ್ಮನ್ನು ಕೆಣಕುವ, ವಿಚಾರ ಮಾಡುವ ಹಾಗೆ ಈ ಕತೆಗಳು ಮಾಡ್ತಾ ಇವೆ. ಇನ್ನೊಂದು ಕತೆ ನನಗೆ ಇಷ್ಟವಾದಂಥದ್ದು. ಚಳಿಗಾಲದ ಒಂದು ಬೆಳಗ್ಗೆ ಹರೆ ಬಟ್ಟೆ ಹಾಕಿಕೊಂಡು ರಸ್ತೆಯಲ್ಲಿ ಹೋಗ್ತಿದ್ದ ನಸ್ರುದ್ದೀನನನ್ನು ಶ್ರೀಮಂತನೊಬ್ಬ ತಡೆದು ನಿಲ್ಲಿಸಿದ. ಅಲ್ಲಯ್ಯ, ಮೈ ಕೊರೆಯೋ ಚಳೀಲಿ ಮೈ ತುಂಬ ಬಟ್ಟೆ ಹಾಕಿಕೊಳ್ಳೋದೇ ಹೋಗ್ತಿದೀಯಲ್ಲ, ನಿಂಗೇನು ಚಳಿ ಗಿಳಿ ನಾಟೋದಿಲ್ವಾ? ನಸ್ರುದ್ದೀನ್ ಹೇಳ್ತಾನೆ ಅದಕ್ಕೆ, ನಿನ್ನ ಹತ್ರ ಬೇಕಾದಷ್ಟು ಬಟ್ಟೆ ಇದೆ, ಹಿಂಗಾಗಿ ನಿಂಗೆ ಚಳಿ ಆಗ್ತಿದೆ. ನನ್ನ ಹತ್ರ ಇರೋದೇ ಈ ಅರುಕು ಹಂಗಿ, ತುಂಡು ಚಡ್ಡಿ. ನನ್ನಂಥವರಿಗೆ ಚಳಿ ಅಂತ ಹೇಳೋ ಸ್ವಾತಂತ್ರ್ಯ ಇರಲ್ಲ. ಚಳಿಯಾಗೋದು ಸೆಕೆಯಾಗೋದು ಅದಕ್ಕೆ ಉಪಾಯ ಕಂಡುಕೊಳ್ಳಬಲ್ಲಂತಹ ಶ್ರೀಮಂತರಿಗೆ ಮಾತ್ರ. ಒಳ ಅರ್ಥ ಇದೆ, ಒಳ ವಿಚಾರಗಳಿದೆ ಇಂತಹ ಪುಟ್ಟ ಪುಟ್ಟ ಕಥೆಯಲ್ಲಿ. ಸ್ನೇಹಿತರೆ, ಈ ಕೃತಿಯನ್ನು ಕೊಂಡುಕೊಂಡು ಓದಿ. ಕೇವಲ 100 ರೂಪಾಯಿ ಬೆಲೆಯಲ್ಲಿ ಈ ಕೃತಿ ನಮಗೆ ಲಭ್ಯವಾಗಿದೆ. ತುಂಬ ವಿಚಾರವಿರುವ, ಮನಸ್ಸಿಗೆ ಖುಷಿ ಕೊಡುವಂತಹ ಪುಸ್ತಕ ಇದು. ಒಮ್ಮೆ ಓದಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.